ಸಾಟಿ ಯಾರಿಹರಿಲ್ಲಿ, ಇವನಿಗೆ ಸಾಟಿ ಯಾರಿಹರಿಲ್ಲಿ, ಇವನಿಗೆ ಸಾಟಿ ಯಾರಿಹರಿಲ್ಲಿ. ಛಲದಲ್ಲೂ ಬಲದಲ್ಲೂ, ಛಲದಲ್ಲೂ ಬಲದಲ್ಲೂ ಪ್ರಥಮಾಂಕಿತನು ಇವನು, ಛಲದಲ್ಲೂ ಬಲದಲ್ಲೂ ಪ್ರಥಮಾಂಕಿತನು ಇವನು. ಕರುಣಾಳು ಕುರುಭೂ ರಾಜೇಶ್ವರ, ಕುರುವಂಶ ಕುಲ ತಿಲಕ ಮಕುಟೇಶ್ವರ ಧೀರ, ಕರುಣಾಳು ಕುರುಭೂ ರಾಜೇಶ್ವರ, ರಾಜೇಶ್ವರ, ರಾಜೇಶ್ವರ.
ಕಲೆ ಕಲೆ ನರ್ತಕಿಯರು.
ನೀವು ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ಚಾನಲ್ಗೆ.
ಶ್ರೀಕೃಷ್ಣ ಪರಮಾತ್ಮನವರು
ಯಾರು
ನೀವು
ಸಭೆಗೆ ಬಂದ ಉದ್ದೇಶವನ್ನು ತಿಳಿಸಬೇಕಾಗಿ ತಮ್ಮಲ್ಲಿ
ಬಂದೇ ಇಲ್ಲ ಲಿಂಕು ನಂಗೆ
ಕಳಿಸ್ತೀನಿ.
ಮನವಿ.
ಬನ್ನಿ.
ತಿಳಿಸಿದೆ.
live ಓಡ್ತೈತೆ ಅದು ಮುಗಿಲಿ.
ಪರಮ ಪೂಜ್ಯರಾದ ಆಚಾರ್ಯರೇ, ಕುರುವೃದ್ಧರೇ, ಕೌರವ ಪಕ್ಷಿಯರೇ, ಈ ದಿನ ನಾನು ಪಾಂಡವರ ರಾಯಭಾರಿಯಾಗಿ ಬಂದಿರುವೆನು. ಅವರು ಕಳಿಸಿರುವ ಸಂದೇಶವನ್ನು ನಿಮ್ಮ ಮುಂದಿಡುವುದು ನನ್ನ ಅಭಿಮತ.
ಚೆನ್ನಾಗಿ ಮಾಡ್ತಾರೆ ಕಣ. ವಾಯ್ಸ್ ಕ್ಲಿಯರ್ ಆಗೈತಿ ಇವತ್ತು.
ಕುರು ಪಾಂಡವರ ಭವಿಷ್ಯ ರಾಜಕಾರಿ ವ್ಯವಸ್ಥೆಯು ಇಂದಿಲ್ಲಿ ನಿರ್ಣಯಿಸಲ್ಪಡಬೇಕಾಗಿರುವುದರಿಂದ
ಹುಣಸೂರ್ದು ಇದು ಸೀನರಿ.
ಚೆನ್ನಾಗಿದೆ ಸೀನ್ರಿ.
ನಾನು ನಿಮ್ಮ ಮುಂದಿಡುತ್ತಿರುವ ಪ್ರಶ್ನೆಗಳನ್ನು
ನಮ್ಮೂರಿಗೆ ಇದನ್ನೇ ಕರ್ಸಿದ್ದು.
ಅವತ್ತು ಚೆನ್ನಾಗಿರಲಿಲ್ಲ, ಅವತ್ತು ಸರಿ ಇರಲಿಲ್ಲ ಅವತ್ತು ವಾಯ್ಸ್ ಇದು.
ಅನುಗ್ರಹಿಸಿ ತೀರ್ಪು ನೀಡಬೇಕು.
ಅಲ್ಲಲ್ಲ, ಇದು ಇದು ನಮ್ಮೂರಲ್ಲಿ ನಾಟಕ ಮಾಡ್ದಲ್ಲ ಈಗ ಹದಿನೇಳನೇ ತಾರೀಕು ಇವರೇ ಬಂದಿ.
ಆ ರೀತಿ ನೀವು ಮಾಡದೇ ಇದ್ದಲ್ಲಿ ಮುಂದೆ ಆಗಬಹುದಾದ ಅನರ್ಥಗಳಿಗೆಲ್ಲ ನೀವೇ
ಇವ್ರದ ಸೀನ್ರಿ
ಚೆನ್ನಾಗೈತೆ.
ಕಾರಣರಾಗಿ.
ಲೈಟಿಂಗ್ಗಳೆಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಈಗ ನಿಮ್ಮ ಮುಂದಿರುವ ಪ್ರಶ್ನೆಯು
ಔಟ್ಡೋರ್ ಚೆನ್ನಾಗಿದೆ, ಇಂಡೋರ್ ಮಂಕು
ಮಂಕು
ಸಮಗ್ರ ಭಾರತ ರಾಜ್ಯದ ಅಸ್ತಿತ್ವ ಅಸ್ತಿತ್ವವನ್ನು
ನಮ್ಮೂರಲ್ಲಿ ಹಾಕಿದ್ದ ರತ್ನ ಖಚಿತವಾಗಿ ಗೊತ್ತಾಯ್ತು.
ವಾಟರ್ ಪ್ರೂಫ್ ಇರ್ತವೆ ಇವು ಮಳೆಗಾಲ.
ಒಳಗೊಂಡಿರುವುದೆಂಬುದನ್ನು ಬಗೆಹರಿಸುತ್ತದೆ. ಪವಿತ್ರವಾದ ಭಾರತ ಗೋಮಾತೆಯನ್ನು ಶಾಂತಿ ಎಂಬ ಅಮೃತಧಾರೆಯಿಂದ ಅಭಿಷೇಕ ಮಾಡುವುದು ಅಥವಾ ಭಯಂಕರವಾದ ರಕ್ತಧಾರೆಯಿಂದ ಮಾತೃಮೂರ್ತಿಯನ್ನು ತೋರಿಸುವುದು, ಇವೆರಡರಲ್ಲಿ ಒಂದು ಪ್ರಶ್ನೆಯು ಇಂದಿಲ್ಲಿ ನಿರ್ಣಯಿಸಲ್ಪಡಬೇಕಾಗಿದೆ.
ಮಳೆನೇ ಅಲ್ವಾ ನಮ್ಮೂರಲ್ಲಿ ಅವತ್ತು
ಕಪಟ ದ್ಯೂತದಲ್ಲಿ ಪರಾಜಿತರಾದ ಮೇಲೆ ಸತ್ಯವಂತರಾದ ಪಾಂಡವರು ತಮ್ಮ ಪ್ರತಿಜ್ಞೆಯಂತೆ ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಿಂದಿರುಗಿ ಬರಬೇಕು. ಬಾಲ್ಯದಿಂದಲೂ ನೀವು ಅವರ ಮೇಲೆ ತೋರುತ್ತಿದ್ದ ದೀರ್ಘ ವೈರತ್ವವನ್ನು ಮರೆಯಲು ಪಾಂಡುನಂದನರು ಸಿದ್ಧರಿದ್ದಾರೆ. ವಿಷಭೋಜನ, ಲಾಕ್ಷಾಗೃಹ ದಹನ, ಕಪಟ ದ್ಯೋತ ಇವೆಲ್ಲಕ್ಕಿಂತಲೂ ಮಿಗಿಲಾಗಿ ತುಂಬಿದ ರಾಜ್ಯಸಭೆಯಲ್ಲಿ ದ್ರೌಪದಿಯ ವಸ್ತ್ರಾಪಹರಣ, ಇಂತಹ ಮಹಾಪಾಪಗಳನ್ನು ಮನ್ನಿಸಿ ತಮಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಯಾಚಿಸುತ್ತಿರುವಾಗ ಇಂತಹ ಸುಸಮಯವನ್ನು ವ್ಯರ್ಥಗೊಳಿಸದೆ ಸಂಧಿಗಾಗಿ ಸಮ್ಮತಿಸುವುದು.
ಸಹಿಂದವಾಗಿ
ಅವರ ಸಂದೇಶದೊಡನೆ ನನ್ನ ಸಂದೇಶವನ್ನು ಸೇರಿಸಿದ್ದೇನೆ.
ಕುರುಪಿದ ಭೀಷ್ಮರೇ, ಇದು ಯಾವ ನ್ಯಾಯ?
ಇಬ್ಬರಿಗೂ ಒಂದೇ ತರ ಬಟ್ಟೆ ಕೊಟ್ಬಿಟ್ಟವ್ರಲ್ಲಪ್ಪ.
ದುರ್ಯೋಧನ ಕರ್ಣ ಇಬ್ರಿಗೂ
ಕುರುಪಿದ ಭೀಷ್ಮರೇ,
ಆ
ಕರ್ಣ ದುರ್ಯೋಧನ ಇಬ್ರಿಗೂ.
ಇದು ಯಾವ ಧರ್ಮ?
ದುಶ್ಯಾಸನ ಕರ್ಣ, ಇಲ್ಲಿ ದ್ರೋಣ ವಿದುರ, ಇಬ್ರಿಗೂ ಒಂದೊಂದೇ ತರ ಹಾಕ್ಬಿಟ್ಟವ್ರೆ.
ಭರತ ಭೂಮಿಗೆ ಸ್ವತಂತ್ರ ಯಾರೋ? ಭರತ ಭೂಮಿಗೆ ಸ್ವತಂತ್ರರಾರೋ?
ಹತ್ರ ಕೂತ್ಕೊಂಡು
ಗುರುಕುಲಕ್ಕೆ ಗುರು ದ್ರೋಣರೇ,
ಹಾಯ್ ಮಾಡಿ ನಮ್ ಚಾನಲ್.
ಆಯ್ ಆಯ್.
ಹೇ ಗುರುಕುಲಕ್ಕೆ ಗುರು ದ್ರೋಣರೇ, ಇದು ಯಾವ ನ್ಯಾಯ? ಕಪಟ ವಂಚನೆ ಮೋಸ ಅಟ್ಟಾಸ,
ನಮಸ್ಕಾರ.
ಕಪಟ ವಂಚನೆ ಮೋಸ ಅಟ್ಟಾಸ.
ಸಬ್ಸ್ಕ್ರೈಬರ್ ನೋಡ್ಬೇಕಲ್ಲ ನಮ್ನ.
ಅರಸುಕುಲ ಧರ್ಮ ನಶಿಸಿದೆ ಮಹಾರಾಜ, ಧರಣಿಯಾಳಿದವರೆಲ್ಲ ಮರಳಿ ಬರರು.